ಡ್ರೋನ್ ಮೂಲಕ ರಾಜ್ಯದ ಗಮನ ಸೆಳೆದ ಗುಂಡೇವಾಡಿಯ ಡ್ರೋನ್ ರೈತ ಪವಾಡಪ್ಪ ಹುಬ್ಬಳ್ಳಿ. ರೈತನಾದವರು ಯಾವುದೇ ಸಾಧನೆ ಮಾಡುವುದಿಲ್ಲ ಎನ್ನುವವರಿಗೆ ಉದಾಹರಣೆಯಾದ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಪುಟ್ಟ ಗುಂಡೇವಾಡಿ ಗ್ರಾಮದ ರೈತ ಪವಾಡಪ್ಪ ಹುಬ್ಬಳ್ಳಿ ದೊಡ್ಡ ಸಾಧನೆ ಕೊಂಡಾಡಿದ ರಾಜ್ಯದ ಜನರು. ಗುಂಡೇವಾಡಿ ಗ್ರಾಮದಲ್ಲಿ ಪ್ರಾಥಮಿಕ ಶಿಕ್ಷಣ ಪಡೆದು ಕೃಷಿಗೆ ಹೆಚ್ಚಿನ ಒತ್ತು ನೀಡಿ ಕೃಷಿಯನ್ನ ಅವಲಂಬಿಸಿಕೊಂಡು ಕೃಷಿಕ ರೈತನಾಗಿ ಜೀವನವನ್ನ ಸಾಗಿಸುತ್ತಿದ್ದ ಪವಾಡಪ್ಪ ಹುಬ್ಬಳ್ಳಿ ಗುಂಡೇವಾಡಿಯಲ್ಲಿ ಬಸವೇಶ್ವರ ಕೃಷಿ ಸೇವಾ ಕೇಂದ್ರ ಸಣ್ಣ ಪ್ರಮಾಣದ ಉದ್ಯಮವನ್ನ ಪ್ರಾರಂಭಿಸಿ ಎಷ್ಟೋ ರೈತ ಕುಟುಂಬಗಳಿಗೆ ಆಸರಿಯಾಗಿದ್ದಾರೆ. ನನ್ನ ಜಮೀನಿನಲ್ಲಿ ನಾನೇ ಉಳುಮೆ ಮಾಡಿ ಹಣವನ್ನ ಗಳಿಸುವ ಬದಲು ನನ್ನಲ್ಲಿದ್ದ ವಿದ್ಯೆಯನ್ನು ಬೇರೆ ರೈತರಿಗೆ ಅನುಕೂಲವಾಗಲಿ ಎಂಬ ಉದ್ದೇಶವನ್ನ ಇಟ್ಟುಕೊಂಡು ಆನಂದ್ ಕುಂಬಾರ್ ಅವರ ಸಹಾಯದ ಮೂಲಕ ಡ್ರೋನ್ ಆಪರೇಟರ್ ಆಗಿ ಕಸಿಗೆ ಸಂಬಂಧಪಟ್ಟ ಎಲ್ಲವನ್ನೂ ಡ್ರೋನ್ ಮೂಲಕವೇ ಸಲೀಸಾಗಿ ಕಾರ್ಯ ಮುಗಿಸುವುದರ ಜೊತೆಗೆ ತಾನು ಪ್ರಾಥಮಿಕ ಶಿಕ್ಷಣ ಪಡೆದ ಗುಂಡೇವಾಡಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಡ್ರೋನ್ನಿಂದಾಗುವ ಅನುಕೂಲಗಳೇನು, ಡ್ರೋನ್ ಯಾವ ರೀತಿ ಕಾರ್ಯವನ್ನ ಮಾಡುತ್ತದೆ, ಎತ್ತುಗಳು ಮತ್ತು ಟ್ರ್ಯಾಕ್ಟರ್ಗಳಿಂದ ಹೊಲದಲ್ಲಿ ಉಳುಮೆ ಮಾಡುವ ಬದಲು ಅತಿ ಕಡಿಮೆ ಖರ್ಚಿನಲ್ಲಿ ಡ್ರೋನ್ ಸಲೀಸಾಗಿ ಕಾರ್ಯವನ್ನ ಮುಗಿಸುತ್ತದೆ ಎಂಬುದನ್ನ ಮಕ್ಕಳಿಗೆ ಸವಿಸ್ತಾರವಾಗಿ ಪ್ರಯೋಗದ ಮೂಲಕ ತಿಳಿಸಿಕೊಟ್ಟು ಮಾನವೀಯತೆ ಮೆರೆದ ಶಾಲೆಯ ಹಳೆಯ ವಿದ್ಯಾರ್ಥಿ ಹಾಗೂ ಪ್ರಗತಿಪರ ರೈತ ಪವಾಡಪ್ಪ ಹುಬ್ಬಳ್ಳಿ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ.
ನಾನು ಎಸ್ ಹುಬ್ಬಳ್ಳಿ ಅಂತೇಳಿ ಇದೇ ಕನ್ನಡ ಶಾಲೆಯ ಒಬ್ಬ ವಿದ್ಯಾರ್ಥಿಯಾಗಿ ಇವತ್ತು ನನ್ನ ಈ ಶಾಲೆಗೆ ಒಂದು ಗೆಸ್ಟಾಗಿ ಕರೆಸಿದಂಥ ನನ್ನ ಗುರುಮಾತೆಯರಿಗೆ ಎಲ್ಲರಿಗೂ ನನ್ನ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಊರಿನ ರೈತರಾದಂಥ ಎಲ್ಲ ರೈತ ಬಾಂಧವರಿಗೆ ಅವರಿಗೂ ಕೂಡ ನನ್ನ ಹೃದಯಪೂರ್ವಕ ವಂದನೆಗಳು ಸಲ್ಲಿಸ್ತೇನೆ ಮತ್ತು ಈ ಊರಿನ ಹಿರಿಯರಾದಂಥ ಎಲ್ಲ ಹಿರಿಯರಿಗೆ ಹೃದಯಪೂರ್ವಕ ವಂದನೆ ಸಲ್ಲಿಸ್ತಾ ಇದ್ದೀನಿ. ಈ ಡ್ರೋನ್ ಬಗ್ಗೆ ನನ್ನನ್ನು ಇಲ್ಲಿ ಕರೆಸಿ ಒಂದಿಷ್ಟು ಸಲಹೆಗಳನ್ನ ಕೇಳ್ತಾರೆ ಅಂತ ನನ್ನ ಈ ಶಾಲೆಯ ಟೀಚರ್ಸ್ ಆದಂಥ ಮಾಡಿಕರ್ ಟೀಚರ್ಗೂ ಮತ್ತು ಹಿರೇಮಠ ಟೀಚರ್ ಅವರಿಗೆ, ನಮ್ಮ ಕಾಸ ಟೀಚರ್ ಅವರಿಗೆ ಹೃದಯಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೀನಿ. ಇದು ನಮ್ಮ ಅಥಣಿ ತಾಲೂಕದಲ್ಲಿ ಫಸ್ಟ್ ಬಂದಂಥ ಡ್ರೋನ್. ನಲ್ಲಿ ಇಲ್ಲಿ ಬಂದು ಕಲಿಸಿದಂಥ ನನ್ನ ಗುರುಗಳಿಗೂ ಮತ್ತು ನನ್ನ ಇನ್ನೊಂದು ಗುರುಗಳಾದಂಥ ಶ್ರೀ ಶಿವಾನಂದ ಕುಂಬಾರ್ ಅವರು ಮತ್ತು ಆನಂದ್ ಕುಂಬಾರ್ ಅವರ ಸಲಹೆ ಮೇರೆಗೆ ನಾನು ಈ ಡ್ರೋನನ್ನು ಇದು ಮಾಡಿದೆ. ಪೈಲಟ್ ಆಗಿ ನಾನು ಟ್ರೈನಿಂಗ್ ತೊಗೊಂಡಂಥ ಬೆಂಗಳೂರಲ್ಲಿ. ಅದೇ ರೀತಿದ್ದು ರೈತರ ಪರವಾಗಿ ರೈತರಿಗೆ ಒಂದು ಉಪಯೋಗ ಆಗಲಿ ಅಂಥೇಳಿ ನಾನು ಮೊದಲಿಗೆ ನಾನು ಒಬ್ಬ ರೈತ, ರೈತನಾಗಿ ಅದರ ಪರಿಸ್ಥಿತಿ ನಾನು ಅರ್ಥ ಮಾಡಿಕೊಂಡು ಇದನ್ನು ಏನಾದರೂ ರೈತರಿಗೆ ಕಳೆನಾಶಕವನ್ನು ಕೈಯಿಂದ ಹೊಡಿಲಾರದೆ, ಯಾವುದೇ ಕೀಟನಾಶಕ ಆಗಲಿ ಕಳೆನಾಶಕ ಆಗಲಿ ಮುಟ್ಟದೆ ಏನಾದರೂ ರೈತರಿಗೆ ಒಂದು ಉಪಯೋಗ ಆಗಬೇಕು ಅಂತ ಒಂದು ಏನಾದರೂ ನಮ್ಮ ಅಥಣಿ ತಾಲೂಕಲ್ಲಿ ತರಬೇಕು ಅನ್ನುವಂಥ ಒಂದು ಆಲೋಚನೆ ಇಟ್ಕೊಂಡು ನಾನು ಹೊರಗೆ ಬಂದಂಥ ಸಂದರ್ಭದಲ್ಲಿ ನನಗೆ ಮಾರ್ಗದರ್ಶಕರಾದಂಥ ಆನಂದಣ್ಣ ಕುಂಬಾರ್ ಅವರು ಇದಕ್ಕೆ ಭಾಳ ದೊಡ್ಡ ಸಲಹೆಯನ್ನು ಕೊಟ್ಟರು. ಇದನ್ನು ರೈತರಿಗೆ ಏನಾದರೂ ಮಾಡ್ತೀಯಪ್ಪ ನೀನು ಅಂಥೇಳಿ ನನ್ನ ಹೊರಗೆ ಬಿಟ್ಟು ನನಗೆ ಏಳು ಬೀಳನ್ನು ಅಡಿತು ಏನೇ ನನ್ನ ಲಾಸ್ ಬಂದರೂ ಕೂಡ ಅವ್ರಿಗೆ ತಲೆಗೆ ಹಚ್ಕೊಳ್ಳೋದೆ ನನ್ನನ್ನು ಈ ಟ್ರೈನಿಂಗ್ ಕಳಿಸಿದ್ರು. ಇದರ ಮಾಡಿಕೊಂಡು ನಾನು ಇದರ ಪ್ರಯೋಗವನ್ನು ತೊಗೊಂಡು ಟ್ರೈನಿಂಗ್ ತೊಗೊಂಡು ಇವತ್ತು ನಮ್ಮ ಅಥಣಿ ತಾಲೂಕಲ್ಲಿ ಬಿಟ್ಟಿದೆ ಅಂದರೆ ಇದು 2 ಒಂದು 3 ತಿಂಗಳಲ್ಲಿ 1,000 ಎಕರೆಯನ್ನು ಸ್ಪ್ರೇ ಮಾಡಿದೆ. ಇದು ರೈತರಿಗೆ 100 ಲೇಬರ್ ಮಾಡುವಷ್ಟು ಕೆಲಸ ಒಂದು ಡ್ರೋನ್ ಮಾಡುತ್ತೆ. ಇದರ ಉಪಯೋಗ ರೈತರು ಇನ್ನೂ ಭಾಳ ಹೆಚ್ಚಿನ ಪ್ರಮಾಣದಲ್ಲಿ ಇದರಲ್ಲಿ ಆಗುವಂಥ ಸಲಹೆಗಳು ಭಾಳ ಅದಾವೆ ಸರ್, ಉಪಯೋಗಗಳು. ಯಾಕಂದರೆ ಇದನ್ನು ನಾವು ಬೀಜ ಕೂಡ ಹಾಕ್ಬೋದು, ಇದರಲ್ಲಿ ಗೊಬ್ಬರ ಒಗಿಬೋದು, ಸ್ಪ್ರೇ ಮಾಡ್ಬೋದು. ನಮ್ಮ ರೈತರಿಗೆ ಎಷ್ಟಂದ್ರೆ ಅನುಕೂಲ ಇದ್ರೆ ಅದು ಮಾಡಿದ್ರೆ ರೈತರು ಏನೇ ಮಾಡದಿದ್ರು ನಮ್ಮ ರೈತರ ಬೆಳೆಯನ್ನು ಬೆಳಿಬೋದು. ಅಂಥ ತಂತ್ರಜ್ಞಾನವನ್ನು ಮಾಡಿದ್ದೀವಿ. ಇದೆಲ್ಲ ನಮ್ಮ ರೈತರ ಪರವಾಗಿ ಆಗಲಿ, ನಮ್ಮ ರೈತರ ಆಶೀರ್ವಾದದಿಂದ ಮತ್ತು ಜಿ.ಎನ್. ಕುಂಬಾರ್ ಅವರ ಸಂಸ್ಥೆ ವತಿಯಿಂದ ನನಗೆ ದೊಡ್ಡ ಸಲಹೆ ಕೊಟ್ಟರು. ಸಲಹೆ ಮೂಲಕವಾಗಿ ಇದನ್ನು ನಾನು ಮಾಡಿ ಇವತ್ತು ನಮ್ಮ ಊರಲ್ಲಿ 1 ಎಕರೆ ಇದ್ದರೂ ಕೂಡ ನಾನು ಸ್ಪ್ರೇ ಮುಟ್ಟಿಸ್ತೀನಿ ಸರ್. ಇದು ಯಾವರಿಗೂ ಸಿಗೋಕ್ಕೆ ಸಾಧ್ಯ ಇಲ್ಲ. ಈ ಡ್ರೋನ್ ನಮ್ಮ ಊರಲ್ಲಿ ನಮ್ಮ ಅಥಣಿ ತಾಲೂಕು ಫಸ್ಟ್ ಟೈಮ್ ತಂದು ರೈತರಿಗೆ ರೈತರ ಸೇವೆಗಾಗಿ ನಾನು ಸದಾ ಸಿದ್ಧಾಗಿದ್ದೀನಿ. ಪ್ರತಿಯೊಂದು ರೈತರ ಮನೆ ಬಾಗಿಲಿಗೆ ಕೂಡ ಇದು ಮುಟ್ಟಿಸ್ತಾ ಇದ್ದೀನಿ ಸರ್.
ಗುಂಡೇವಾಡಿ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮುಖ್ಯಗುರುಗಳಾದ ಎಸ್ವಿ ಮಹಡೀಕರ ಹಾಗೂ ಸಹ ಶಿಕ್ಷಕಿಯರಾದ ಪಿಎಸ್ ದಳವಾಯಿ ಮಾತನಾಡಿ, ನಮ್ಮ ಶಾಲೆಯಲ್ಲಿ ಶಿಕ್ಷಣ ಪಡೆದ ಎಲ್ಲಾ ಹಳೆಯ ವಿದ್ಯಾರ್ಥಿಗಳು ಒಂದೊಂದು ರೀತಿ ಸಾಧನೆ ಮಾಡಿದ್ದಾರೆ. ಆದರೆ ವಿಶೇಷವಾಗಿ ಹಳೆಯ ವಿದ್ಯಾರ್ಥಿ ಪವಾಡೆಪ್ಪ ಹುಬ್ಬಳ್ಳಿಯವರು ಪ್ರಗತಿಪರ ರೈತನಾಗಿ, ಉದ್ಯಮಿಯಾಗಿ ರೈತರಿಗೆ ಅನುಕೂಲವಾಗಲಿ ಎಂಬ ಉದ್ದೇಶದಿಂದ ಡ್ರೋನ್ ಮೂಲಕ ಕೀಟನಾಶಕ ಮತ್ತು ಇನ್ನಿತರೆ ರೈತರ ಕೃಷಿ ಚಟುವಟಿಕೆಗಳನ್ನು ಅತಿ ಸಲೀಸಾಗಿ ಡ್ರೋನ್ ಮೂಲಕ ಮಾಡಿಕೊಳ್ಳುತ್ತಿದ್ದಾರೆ. ಸಾಧನೆ ಎಂದರೆ ಇದು. ಪವಾಡಪ್ಪ ಹುಬ್ಬಳ್ಳಿಯವರು ಇನ್ನಷ್ಟು ಸಾಧನೆ ಮಾಡಿ ಎತ್ತರಕ್ಕೆ ಬೆಳೆದು ಕೀರ್ತಿ ಪತಾಕಿ ಹಾರಿಸಲಿ ಎಂದು ಶುಭ ಹಾರೈಸಿದರು.
ಇವತ್ತು ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಗುಂಡೇವಾಡಿಯಲ್ಲಿ ಇಕೋ ಕ್ಲಬ್ದ ಒಂದು ತಂತ್ರಜ್ಞಾನದ ಅಳವಡಿಕೆ ಈಗಿನ ಒಂದು ಕೃಷಿ ವಿಜ್ಞಾನದಲ್ಲಿ ಯಾವ ರೀತಿ ಉಪಯೋಗ ಮಾಡಬೇಕು ಅಥವಾ ದ್ರೋಣನ ಹೇಗೆ ನಡೆಸಬೇಕು ಅನ್ನುವಂಥ ಒಂದು ಹೊಸ ತಂತ್ರಜ್ಞಾನದ ಬಳಕೆಯನ್ನು ಈ ಶಾಲೆಯ ಮಾಜಿ ವಿದ್ಯಾರ್ಥಿಯಾಗಿರ್ತಕ್ಕಂತಹ ಶ್ರೀ ಪವಾಡಪ್ಪ ಹುಬ್ಬಳ್ಳಿಯವರು ಅತ್ಯಂತ ಸುಂದರವಾಗಿ ಅದನ್ನು ಪೈಲಟ್ ಆಗಿ ಎಲ್ಲ ರೀತಿಯಿಂದ ಮಾಡಿ ತೋರಿಸಿದರು. ಇದನ್ನು ಕಂಡು ನಮ್ಮ ಮಕ್ಕಳಿಗೆ ಮುಂದಿನ ಭಾವಿ ಜೀವನದಲ್ಲಿ ನಾವು ಯಾವ ರೀತಿ ಕೃಷಿಯಲ್ಲಿ ಏನೇನನ್ನು ಅಳವಡಿಸ್ಕೊಂಡು ನಾವು ಇದನ್ನು ಪ್ರಗತಿಪರ ರೈತರಾದರೂ ಸಹಿತ ನಮ್ಮ ದೇಶದ ಒಂದು ಬೆನ್ನೆಲುಬಾಗಿ ನಿಲ್ತೀವಿ ಅನ್ನುವಂಥದ್ದನ್ನು ತೋರಿಸ್ಕೊಟ್ರು. ಇದಕ್ಕಾಗಿ ನಮ್ಮ ಶಾಲೆಯ ಎಲ್ಲ ಸಹ ಶಿಕ್ಷಕ ವೃಂದದವರು ಮತ್ತು ನಮ್ಮ ಎಲ್ಲ ಶಾಲೆಯ ಒಂದು ಅಧಿಕಾರಿ ವರ್ಗದವರು ಸಹಿತ ಈ ಒಂದು ಪ್ರಯೋಗವನ್ನು ಮಾಡಿ ತೋರಿಸಿದ್ದಕ್ಕಾಗಿ ನಮ್ಮ ಇಲಾಖೆಯಿಂದ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಶ್ರೀ ಪವಾಡಪ್ಪ ಹುಬ್ಬಳ್ಳಿಯವರಿಗೆ ಅರ್ಪಿಸ್ತೇವೆ.
ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಗುಂಡೇವಾಡಿಯಲ್ಲಿ ನಮ್ಮ ಈ ಶಾಲೆಯ ಹಳೆಯ ವಿದ್ಯಾರ್ಥಿಯಾಗಿರ್ತಕ್ಕಂತಹ ಶ್ರೀ ಪವಾಡೆಪ್ಪ ಹುಬ್ಬಳ್ಳಿ ಸರ್ ಅವರು ಈ ಒಂದು ಡ್ರೋನ್ ಪ್ರಯೋಗದ ಮೂಲಕ ಇಕೋ ಕ್ಲಬ್ದ ಒಂದು ತಂತ್ರಜ್ಞಾನವನ್ನು ನಾವು ಯಾವ ರೀತಿ ಅಳವಡಿಸ್ಕೊಳ್ಬೇಕು ಕೃಷಿಯಲ್ಲಿ ಅನ್ನೋದನ್ನು ತುಂಬ ಚೆನ್ನಾಗಿ ವ್ಯಕ್ತಪಡಿಸಿದರು. ಏನು ಅಂತಂದ್ರೆ, ನಾವು ಕ್ರಿಮಿನಾಶಕಗಳನ್ನು ಕೈಯಿಂದ ಮುಟ್ಟದೆ, ಯಾಕಂತಂದ್ರೆ ನಮ್ಮ ಚರ್ಮಕ್ಕೂ ಸಾಕಷ್ಟು ರೋಗಗಳು ಬರ್ಬೋದು, ಅಥವಾ ಯಾವುದೇ ರೀತಿ ನಮ್ಮ ದೇಹದ ಒಳಗೆ ಹೋದ್ರೆ ಯಾವ ರೀತಿ ಪರಿಣಾಮ ಆಗ್ತೈತಿ, ಅದು ಯಾವುದೂ ಬೇಡ. ನಾವು ಯಾವ ರೀತಿ ಆ ಡ್ರೋನ್ ಮೂಲಕ ನಾವು ಕೃಷಿಯಲ್ಲಿ ಗೊಬ್ಬರವನ್ನಾಗಲಿ ಕ್ರಿಮಿನಾಶಕವನ್ನಾಗಿ ಬಳಸಿ ಇಳುವರಿಯನ್ನು ನಾವು ಹೆಚ್ಚಿಗೆ ಯಾವ ರೀತಿ ನಾವು ಪಡೆಯಬೇಕು, ಪ್ರಗತಿಪರ ರೈತರಾಗಿ ಮುಂದೆ ಭಾವಿ ಒಂದು ಮಕ್ಕಳು ಯಾವ ರೀತಿ ಬೆಳಿಬೇಕು ಅನ್ನೋದನ್ನು ಅವರು ತುಂಬ ಚೆನ್ನಾಗಿ ಮಾರ್ಮಿಕವಾಗಿ ಒಂದು ಪ್ರಯೋಗದ ಮೂಲಕ ತಿಳಿಸಿಕೊಟ್ಟಿದ್ದಾರೆ. ನಮ್ಮ ಒಂದು ಶಾಲೆಯ ಪ್ರಧಾನ ಗುರುಗಳ ಪರವಾಗಿ ಹಾಗೂ ಎಲ್ಲ ಗುರುಮಾತೆಯರು ಹಾಗೂ ಗುರುಗಳ ಪರವಾಗಿ ಹಾಗೂ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ನಾನು ಈ ಒಂದು ಶಾಲೆಯ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಅವರಿಗೆ ಸಲ್ಲಿಸ್ತೇನೆ.
ಇದೇ ಸಮಯದಲ್ಲಿ ಎಸ್ಡಿಎಂಸಿ ಉಪಾಧ್ಯಕ್ಷರಾದ ಉಮೇಶ್ ಕಾಂಬ್ಳೆ, ಸದಸ್ಯ ಸಂತ್ರಾಮ ಕಾಂಬ್ಳೆ, ಶಿಕ್ಷಕರಾದ ಕೆಸಿ ತೇಲಸಂಗ, ಎಸ್ಬಿ ಕಾಸರ, ಸಿಎನ್ ಹಿರೇಮಠ ಹಾಗೂ ಶಿಕ್ಷಕರು, ಶಿಕ್ಷಕಿಯರು, ವಿದ್ಯಾರ್ಥಿಗಳು ಅನೇಕರು ಉಪಸ್ಥಿತರಿದ್ದರು. Satish Koli, news fast, Chikkodi.